Welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ಹೊಸ ರೆಸಿಪಿ ತೋರಿಸ್ತಾ ಇದ್ದೇನೆ. ಇದೇನೆಂದರೆ ಜೋಳದ ಹಿಟ್ಟಿನ ಜೋ ಸಾರಿ ಜೋಳದ ನುಚ್ಚಿನ ಇಡ್ಲಿ. ಇದಕ್ಕೆ ನೋಡಿ, ನೀನು ಕಲಸಿಟ್ಟಿದ್ದೆ ನಾನು ಜೋಳದ ನುಚ್ಚು ಹಾಕಿಬಿಟ್ಟು. ಇದಕ್ಕೆ ಏನೇನು ಹಾಕಿದ್ದೆ ಅಂದರೆ ಒಂದು ಕಪ್ಪು ನಾಲ್ಕು ಕಪ್ಪು ಜೋಳದ ನುಚ್ಚು, ಒಂದು ಕಪ್ಪು ಇಡ್ಲಿ ಅಕ್ಕಿ, ಒಂದು ಕಪ್ಪು ದೋಸೆ ಅಕ್ಕಿ, ಒಂದು ಕಪ್ಪು ಉದ್ದಿನ ಬೇಳೆ, ಒಂದು ಕಪ್ಪು ಜ ಅವಲಕ್ಕಿ, ಒಂದು ಕಪ್ಪು ಚುರುಮುರಿ. ಇಷ್ಟು ಹಾಕಿ ಮುಂಜಾನೆ ನೆನೆಸಿಟ್ಟಿದ್ದೆ, ರಾತ್ರಿ ರುಬ್ಬಿದ್ದೆ. ಈಗ ನೋಡಿ, ತುಂಬ ಎಷ್ಟು ಚೆಂದಾಗಿ ಫರ್ಮೆಂಟೇಷನ್ ಆಗಿದೆ. ಈಗ ನಾನು ಏನು ಮಾಡ್ತೀನಿ, ಇದರದ್ದು ಹಿಟ್ಟು ಸ್ವಲ್ಪ ಇದು ಹೆಚ್ಚಿಗದ ಹಿಟ್ಟು ಹಿಟ್ಟು ಇದಕ್ಕೆ ತಗೊಂಬಿಟ್ಟು ಇದರಿಂದ ಇಡ್ಲಿ ಮಾಡ್ತೀನಿ. ಈಗ ನೋಡಿ, ಜೋಳದ ನುಚ್ಚಿನ ಇಡ್ಲಿ ರೆಡಿಯಾಗಿದೆ. ಇದನ್ನ ಏನು ಮಾಡ್ತಾಯಿದ್ದೀನಿ ನಾನು ಈಗ ಆರ್ಲಿಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪ ಹಬೆ ಕಡಿಮೆ ಆಗಲಿ, ತಣ್ಣಗಾಗಲಿ, ಆಮೇಲೆ ಅವನ್ನ ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಂ, ಈಗ ಇಡ್ಲಿ ಡಿಶ್ ಔಟ್ ಮಾಡಿದ್ದೀನಿ. ತುಂಬ ತುಂಬ ಇದು ಬಂದಿದೆ. I am really overwhelmed. ಈಗ ನೋಡಿ, ಇದು ಇಡ್ಲಿ, ವಾವ್ ವಾವ್, ಇಷ್ಟು ಸೂಪರ್ ಇದು. ಮೇಲೆ ಫ್ಲಫಿ ಫ್ಲಫಿ ಅಂದರೆ ಇದು ಜಾಲಿ ಜಾಲಿಯಾಗಿದೆ. ಇದು ಜೋಳದ ನುಚ್ಚಿಂದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಅಕ್ಕಿ ಅಕ್ಕಿ ತಿನ್ನೋದಕ್ಕಿಂತ ಜೋಳದ ಮಾಡಿ ತಿನ್ನೋದು ತುಂಬ ಒಳ್ಳೆಯದು ದೇಹಕ್ಕೆ. ಅದಕ್ಕೆ ಈ ಬಿಸಿಲಿಗೂ ಅದು ತಂಪು. ಆಗ ಅದರಿಂದ ನೀವು ಈ ಸಲ ಜೋಳದ ನುಚ್ಚು ಸಿಕ್ಕರೆ ತೊಗೊಂಡು ಮಾಡಿ ನೋಡಿರಿ. ನಾನಂತೂ ಮಾಡಿದ್ದು, ನಮ್ಮ ಮನ್ಯಾಗಂತೂ ಎಲ್ಲರೂ ಲೈಕ್ ಮಾಡಿದ್ರು ಇದನ್ನು. Thank you. Thank.